ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಇತ್ತ ಹಳ್ಳಿ ಸಂಪ್ರದಾಯದ ಪ್ರಕಾರ ಗಂಡನಿಗೆ ಎಣ್ಣೆ ಹಚ್ಚಿ ಸ್ನಾನ ಮಾಡಿಸುವ ಪದ್ಧತಿ ತಿಳಿದ ಆಕಾಶ್ ದಿಯಾ ಬರೋದಕ್ಕೆ ಕಾಯ್ತಿದ್ದ. ಆಕೆ ಅಜ್ಜಿ ಬಳಿ ಬಂದು, ಅಜ್ಜಿ ಎಲ್ಲ ತಯಾರಾಗಿದೆ, ಇನ್ನೂ ಏನಾದರೂ ಇದ್ರೆ ಹೇಳಿ, ನಾನು ಮಾಡ್ತೀನಿ, ಇಲ್ಲ ನಾನು ನಿಮ್ಮ ಜೊತೆಗೆ ಗುಡಿಗೆ ಬರ್ತೀನಿ ಎನ್ನುವಾಗ ಅಜ್ಜಿ ಏನಿಲ್ಲ ಎಂದು ಹೇಳಬೇಕು. ಅಜ್ಜಿ ಅಜ್ಜಿ ಸ್ನಾನ ಸ್ನಾನ ಎಂದು ಮೆತ್ತಗೆ ಎಚ್ಚರಿಸಿದ ಆಕಾಶ್. ಹೆಂಡತಿ ಕೈಯಲ್ಲಿ ಎಣ್ಣೆ ತಿಕ್ಕಿಸಿಕೊಂಡು ಸ್ನಾನ ಮಾಡುವ ಆಸೆ ಹುಟ್ಟಿತ್ತು ಅವನಿಗೆ. ಅವನ ಮಾತು ಕೇಳಿಸ್ಕೊಂಡು, ದಿಯಾ ನಿನ್ನ ಗಂಡನಿಗೆ ಸ್ನಾನ ಮಾಡಿಸು ಹೋಗೆ, ಆಮೇಲೆ ಬರುವಂತೆ ಗುಡಿಗೆ ಎಂದರು ಅಜ್ಜಿ. ಏನು ನಾನಾ ಎಂದು ಬಾಯಿ ತೆರೆದವಳನ್ನು ನೋಡಿ, ನೀನೇ ಹೋಗು ಮಾಡಿಸು, ಹೆಂಡ್ತಿ ಗಂಡನಿಗೆ ಸ್ನಾನ ಮಾಡಿಸ್ಬೇಕು ಅನ್ನೋದು ಗೊತ್ತಿಲ್ವಾ ನಿಂಗೆ, ಹೋಗೆ ಎಂದು ಅಜ್ಜಿ ಹೇಳುವಾಗ, ಅಮ್ಮ ನಾವು ದೇವಸ್ಥಾನಕ್ಕೆ ಹೊರಡುವುದಾ ಕೇಳುತ್ತಾ ಬಂದರು ಶೈಲಜಾ. ಹೌದು ಮಕ್ಕಳೇ, ನಾನು ನೀನು ಚಾರು ಜೊತೆಗೆ ಹೋಗೋಣ, ದಿಯಾ ಆಕಾಶ್ ಮತ್ತು ಉಜ್ವಲ ಅವರೆಲ್ಲ ಆಮೇಲೆ ಬರಲಿ, ನಾವಲ್ಲಿ ಪ್ರಥಮ ಪೂಜೆ ಮಾಡಬೇಕು ಎನ್ನುವಾಗ ದಿಯಾ ಇನ್ನೂ ಅಲ್ಲೇ ನಿಂತಿದ್ಲು. ಏನೇ ನೋಡ್ತಿದ್ಯಾ, ಬೇಗ ಸ್ನಾನ ಮುಗಿಸಿ ಇಬ್ರು ಬನ್ನಿ ದೇವಸ್ಥಾನಕ್ಕೆ, ಆಗಲೇ ತಡ ಆಯಿತು ಎಂದು ಗದರಿ ಹೋದ್ರು ಅಜ್ಜಿ. ಬೇರೆ ದಾರಿ ಇಲ್ಲದೆ ಏನು ನೋಡ್ತಿದ್ಯಾ ನಡಿ ಎಂದು ಸ್ನಾನದ ಮನೆಗೆ ಬಂದು ಬೆಚ್ಚಗಿದ್ದ ಹರಳೆಣ್ಣೆ ಹಿಡಿದು ನಿಂತ್ಲು. ಆತನಿಗೋ ಆನಂದವೋ ಆನಂದ. ಶರ್ಟ್ ತೆರೆದು ಕೂತ ಕೈ ನಡಗಿಸುತ್ತಾ ಅವನ ಬೆನ್ನಿಗೆ ಎಣ್ಣೆ ಹಚ್ಚಲು ಕೈ ಮುಂದೆ ಮಾಡಿದ್ಲು. ವಾವ್, ಹಳ್ಳಿಯಲ್ಲಿರೋ ಈ ಪದ್ಧತಿ ಸಖತ್ತಾಗಿದೆ, how romantic ಎಂದ್ಕೊಂಡು ಅವಳ ಸ್ಪರ್ಶಕ್ಕಾಗಿಯೇ ಕಾಯ್ತಿದ್ದ. ಕಣ್ಮುಚ್ಕೊಂಡು ಬೆನ್ನಿಗೆಲ್ಲ ಎಣ್ಣೆ ಹಚ್ತಿದ್ದಾಳೆ. ಆತ ಆನಂದದಲ್ಲಿದ್ದಾನೆ. ಹಾಗೆ ಭುಜ ತೋಳು ಎಂದು ಮುಂದೆ ಬಂದು ಅವನ ಎದೆಗೆಲ್ಲ ಎಣ್ಣೆ ಹಚ್ಚುತ್ತಿದ್ದವಳನ್ನು ನೋಡಿದ. ಕಣ್ಮುಚ್ಚಿದಾಳೆ. ಅಯ್ಯೋ ನಿನ್ನ, what is this Diya, ಕಣ್ಮುಚ್ಚಿ ಎಣ್ಣೆ ಹಚ್ತಾರಾ, not fair ಎಂದ್ಕೊಂಡ. ಹೇಗೋ ಅವನ ಕೈ ಮೈ ಮುಖಕ್ಕೆ ಎಣ್ಣೆ ಹೆಚ್ಚಿ ಮುಗೀತು ಎಂದ್ಕೊಂಡ್ಲು. ಕಣ್ಮುಚ್ಚಿದ ವೇಳೆ ನೆಲದ ಮೇಲೆ ಎಣ್ಣೆ ಚೆಲ್ಬಿಟ್ಟಿದ್ಲು ಅನ್ಸುತ್ತೆ ಪಾಪ. ಎಲ್ಲ ಮುಗಿತೆಂದು ನೀರು ತೆಗೆದುಕೊಳ್ಳಲು ನೀರಂಡಿ ಕಡೆಗೆ ಹೋಗ್ತಾ ಆ ಎಣ್ಣೆ ಮೇಲೆ ಕಾಲಿಟ್ಟು ಜಾರಿ ಕುಳಿತಿದ್ದವನ ಸಮೇತ ನೆಲದ ಮೇಲೆ ಉಳ್ಬಿಟ್ಟಿದ್ಲು. ಆತನಿಗೆ ಏಟಾಗಿತ್ತು. ಆಹ್ ಎಂದು ತಲೆ ಮುಟ್ಟಿ ನೋಡ್ಕೊಂಡಿದ್ದ. ಏಟಿನ ನೋವಿಗಿಂತ ತನ್ನವಳನ್ನು ಅಪ್ಪಿ ಬಿದ್ದಿದ್ದು ಅವನಿಗೆ ಹಿಡಿಸಿತ್ತು. ಏನಾಯ್ತು ಆಕಾಶ್ ಎಂದು ಅವನಿಗೆ ಏನಾಯ್ತು ಎಂದು ಸಪ್ಪೆ ಮೊಗದಲ್ಲಿ ಕೇಳಿದ್ಲು. ಅವನ ಮೇಲಿನ ಕಾಳಜಿ ಇದ್ದ ಕಾರಣವೋ ಏನೋ ತಾನು ಎದ್ದವನು ಚೂರೇಟಾಯ್ತು, it's okay ಎಂದ. ಅವನ ಬಲಗೈ ಅವಳಿಗೆ ಅಡ್ಡ ಕೊಟ್ಟಿದ್ದ ಕಾರಣ ಅದಕ್ಕೂ ಏಟಾಗಿತ್ತು. ಆಕಾಶ್, ಅದು ನಾನು ನೋಡಿಲ್ಲ, ಚೆಲ್ಲಿದ ಎಣ್ಣೆ ಮೇಲೆ ಕಾಲಿಟ್ಟು ಎಂದು ಜೋರಾಗಿ ಉಸಿರಾಡ್ತಾ ಹೇಳ್ತಿದ್ದವಳನ್ನ ನೋಡ್ತಾ, it's okay Diya, ನಿಂಗೇನೂ ಆಗಿಲ್ಲ ತಾನೆ ಪ್ರೀತಿ ಬೆರೆಸಿ ಕೇಳಿದ್ದ ಕಾಳಜಿಯ ಮಾತವನದು.
ಇಲ್ಲ ಎಂದಳು. ಆದರೆ ಮುಖದಲ್ಲಿ ಗಾಬರಿ ಅಂತೂ ಹಾಗೆ ಇತ್ತು. ಮೆತ್ತಗೆ ಅವಳನ್ನು ತನ್ನ ಬಳಿಗೆ ಎಳೆದುಕೊಂಡು, ರಿಲ್ಯಾಕ್ಸ್, ಏನೂ ಆಗಿಲ್ಲ, ಇಷ್ಟು ಟೆನ್ಷನ್ ಯಾಕೆ ಎಂದ. ಆದರೂ ಅವನ ತಲೆಗೆ ಏಟಾಗಿದ್ದು ಅವಳ ಮನಸ್ಸಿಗೆ ಬೇಸರ ತಂದಿತ್ತು. ಏನಾಯ್ತೆಂದು ಕೊಂಚ ಮುಟ್ಟಿ ನೋಡ್ತಿದ್ಲು. ಅವಳ ಕೈ ಅವನ ಹಿಂದೆಲೆ ಮುಟ್ಟಿ ನೋಡ್ತಿದೆ. ಹಾಗೆ ಅವಳ ಕೂದಲು ಕೊರಳು ಅವನ ತುಟಿಗೆ ಸಮೀಪಿಸಿದೆ. ಯಾಕೋ ಆಕಾಶ್ ತನ್ನ ಸಂಯಮ ಮೀರ್ತಿದ್ದ. ಅವಳನ್ನ ತನ್ನಿಷ್ಟದ ರೀತಿಯಲ್ಲಿ ಮುದ್ದಾಡುವ ಹಂಬಲ ಹೆಚ್ಚಾಗಿತ್ತು ಅನ್ಸುತ್ತೆ. ಆದರೂ ಅವಳೇನಾದರೂ ತಪ್ಪು ತಿಳಿದ್ರೆ ಅಂತ ಭಯ ಕೂಡ. It's okay, ನೀನು ಹೋಗು, ಸ್ನಾನ ಮಾಡಿ ಬರ್ತೀನಿ. ಸೀರೆ ಎಲ್ಲ ಗಲೀಜಾಯ್ತು, ಚೇಂಜ್ ಮಾಡು ಹೋಗು ಎಂದ. ಆದರೆ ಅವಳು ಹೋಗ್ತಿಲ್ಲ. ಇಲ್ಲ, ಕೈಗೂ ಏಟಾಗಿದೆ ಅಲ್ವಾ, ನಾನೇ ಸ್ನಾನಕ್ಕೆ ಹೆಲ್ಪ್ ಮಾಡ್ತೀನಿ ಎಂದು ಮೇಲೆದ್ದು ಸ್ನಾನ ಮಾಡಿಸಲು ಶುರು ಮಾಡಿದ್ಲು. ಅವನನ್ನು ಒಂದು ಪುಟ್ಟ ಸ್ನಾನದ ಚೇರ್ ಮೇಲೆ ಕೂರಿಸಿ ಸೋಪು ಹಚ್ಚಿ ಸ್ನಾನಕ್ಕೆ ಸಹಾಯ ಮಾಡುವಾಗ ಅವಳನ್ನೇ ಸೂಕ್ಷ್ಮವಾಗಿ ಗಮನಿಸ್ತಿದ್ದ. ತನ್ಪಾಡಿಗೆ ಸ್ನಾನ ಮಾಡಿಸ್ತಿದ್ದ ಹುಡುಗಿಯ ನಡುವಿನತ್ತ ಆತನ ನೋಟ ಹರಿಯುತ್ತಿತ್ತು. ಮುಟ್ಟಲು ಕೈ ಮುಂದೆ ಮಾಡಿ ಮತ್ತೆ ಏಕೋ ಬೇಡವೆನಿಸಿ ಸುಮ್ಮನಾಗ್ತಿದ್ದ. ಇನ್ನೇನು ಸ್ನಾನದ ಕೆಲಸ ಮುಗಿಬೇಕಿತ್ತು. ಕಡೆಯದಾಗಿ ಮುಡಿಗೆ ನೀರಾಕಿ ಇನ್ನೇನು ಹೊರಡ್ಬೇಕಿತ್ತು ದಿಯಾ. ಆದರೆ ತನ್ನ ಒಳ್ಳೆತನ ಮೀರಿ ಅವಳ ನಡು ತಬ್ಬಿದ್ದನು ಆಕಾಶ್. ಕೈಯಲ್ಲಿದ್ದ ಚೊಂಬು ನೆಲಕ್ಕುರುಳಿಸಿ ಗೊಂಬೆಯಂತೆಯೇ ನಿಂತು ಬಿಟ್ಟಳು ದಿಯಾ. ಆತನಿಂದ ಆ ಅಪ್ಪುಗೆ ನಿರೀಕ್ಷಿಸಿರಲಿಲ್ಲ ಅವಳು. ಆದರೆ ಏನು ಮಾಡೋದು, ಮನಸಾರೆ ಅವಳನ್ನ ತನ್ನವಳಂತೆ ನೋಡ್ತಿದ್ದವನಿಗೆ ತನ್ನ ಭಾವನೆಗಳನ್ನು ಇನ್ನೂ ಹೆಚ್ಚು ಹೊತ್ತು ಮುಚ್ಚಿಡೋಕೆ ಆಗಲಿಲ್ಲ. ಮೆತ್ತಗೆ ಎದ್ದು ನಿಂತವ ಒದ್ದೆ ಕೈನಲ್ಲಿ ಅವಳ ನಡು ಬಳಸಿ ತನ್ನವಳನ್ನ ತನ್ನಡಿಗೆ ಎಳೆದುಕೊಂಡ. ಆಕಾಶ್, ಏನಿದಲ್ಲ, ಬಿಡು ನನ್ನ ಎಂದು ತೊದಲುತ್ತಾ ಹೇಳಿದ್ಲು. ಆದರೆ ಬಿಡುವ ಮನಸ್ಸಿಲ್ಲದೆ, I am sorry Diya, ನನಗೆ ನಿನ್ನಿಂದ ದೂರ ಇರೋಕ್ಕೆ ಆಗ್ತಿಲ್ಲ. ನಾನು ನಿನ್ನ ಮುಟ್ಟಬಾರ್ದು, ದೂರ ಇರಬೇಕು ಅಂದ್ಕೊಂಡ್ರು ಈ ಮನಸ್ಸಲ್ಲಿ ಬೇರೆನೇ ಓಡ್ತಿದೆ. I could not control my feelings, sorry Diya ಎನ್ನುತ್ತಾ ತುಟಿಗೆ ಮುತ್ತಿಟ್ಟು ಹೇಳಿದ್ದ. ಅವಳಿನ್ನು ಹಾಗೆ ನಿಂತಿರುವಾಗ ಅವಳ ಮೊಗವನ್ನೆಲ್ಲ ಮುದ್ದಾಡಲು ಶುರು ಮಾಡಿದ. ಬಿಗಿಯಾಗಿ ಅಪ್ಪಿದ. ಈಗ ಅವನ ಮನದಲ್ಲಿ ಪ್ರೀತಿ ಬಿಟ್ಟರೆ ಬೇರೇನೂ ಇಲ್ಲ. ನಾನು ಆಗ ಮಾಡಿರೋ ತಪ್ಪಿಗೆ ಈಗಲಾದರೂ ಕ್ಷಮೆ ಕೊಡೆ. ಕೊರ್ಗಿ ಕೊರ್ಗಿ ಸಾಯ್ತಿದ್ದೀನಿ. ನನಗೆ ಈಗ ಯಾವ ಕೆಟ್ಟ ಚಟ ಇಲ್ಲ. ಒಂದು ಪ್ಯೂರ್ ಲವ್ ಹೇಗೆ ವ್ಯಕ್ತಿಯನ್ನು ಬದಲಿಸುತ್ತೆ ಅನ್ನೋಕ್ಕೆ ಸಾಕ್ಷಿ ನಾನು. ನನಗೆ ನೀನಂದರೆ ತುಂಬ ಪ್ರೀತಿ ದಿಯಾ. I love you ಕಣೆ. ನನಗೆ ಇನ್ನೂ ನಿನ್ನಿಂದ ದೂರ ಇರೋಕ್ಕೆ ಆಗೋದಿಲ್ಲ. ಬೇಕಿದ್ರೆ ಹೊಡೆದ್ಬಿಡು, ಇಲ್ಲ ಕೊಂದ್ಬಿಡು, ನಿನ್ನಿಂದ ದೂರ ಇರು ಅಂತ ಮಾತ್ರ ಹೇಳಬೇಡ. Try to understand Diya, please ಎಂದವನು ಅವಳಿಂದ ಇನ್ನೂ ಯಾವ ಪ್ರತಿಕ್ರಿಯೆ ಬಾರದೂ ಇದ್ದಿದ್ದು ಕಂಡು ಅಲ್ಲಿಂದ ಹೊರಟ್ಬಿಟ್ಟಿದ್ದ. ಈಗ ಅವನ ಬಗ್ಗೆಯೇ ಚಿಂತಿಸೋಕೆ ಶುರು ಮಾಡಿದ್ಲು ದಿಯಾ. ಅವನ ಸ್ಪರ್ಶದಲ್ಲಿ ಯಾವ ಸ್ವಾರ್ಥ ಕಾಣಿಸ್ಲಿಲ್ಲ ಅವಳಿಗೆ. ಮಾತಲ್ಲಿ ಅವನ ನೋವು ಅರಿವಾಗಿತ್ತು ಹುಡುಗಿಗೆ.
ರಾಯರ ದೇವಸ್ಥಾನದಲ್ಲಿ ರಾಯರಿಗೆ ಪ್ರಥಮ ಪೂಜೆ ಮಾಡಿಸಿ ಪ್ರಸಾದ ಹಂಚಿದ್ದು ಆಗಿತ್ತು. ನಿಶ್ಚಿತಾರ್ಥಕ್ಕೆ ಎಲ್ಲ ಸಿದ್ಧತೆಗಳು ಮುಗಿದಿತ್ತು. ಅತ್ತ ಕಡೆಯಿಂದ ಒಬ್ಬಂಟಿ ಕಾಳಿಂಗ ತನ್ನ ಆಳುಗಳ ಜೊತೆಗೆ ಬಂದಿದ್ದ. ಒಳ್ಳೆ ಮೆರೂನ್ ಬಣ್ಣದ ಕುರ್ತಾ, ಅದಕ್ಕೆ ಹೋಲುವ ಲೈಟ್ ಕ್ರೀಮ್ ಸೂಟ್ ಮತ್ತು ಪ್ಯಾಂಟ್ ಧರಿಸಿ ಮದುವೆ ಗಂಡಿನ ಹಾಗೆ ಮಿಂಚ್ತಿದ್ರೆ, ಮೆರೂನ್ ರೇಷ್ಮೆ ಸೀರೆಯಲ್ಲಿ ಬಂಗಾರದ ಒಡವೆಗಳಿಂದ ಕೆತ್ತಿರುವ ಗೊಂಬೆಯ ರೀತಿ ಸುಂದರವಾಗಿದ್ಲು ಸಾನ್ವಿ. ನಿಶ್ಚಿತಾರ್ಥದ ವ್ಯವಸ್ಥೆ ಎಲ್ಲವೂ ಮುಗಿದು ಗಂಡು ಹೆಣ್ಣನ್ನು ವೇದಿಕೆ ಮೇಲೆ ಕರೆಸಿ ಸಣ್ಣ ಫೋಟೋ ಶೂಟ್ ಮುಗಿಸಿದ್ರು. ಅವರನ್ನ ಜೊತೆಯಲ್ಲಿ ನೋಡ್ತಾ ಸಾನ್ವಿ ತಾಯಿ ಹೇಳಿ ಮಾಡಿಸಿದ ಜೋಡಿ ಎನ್ನುವಂತೆ ನಟನೆ ಮಾಡಿ ದೃಷ್ಟಿ ತೆರೆದ್ರೆ ತಂದೆ ಮುಖ ಮಾತ್ರ ಇನ್ನೂ ಬಾಡಿದೆ. ಹಾಗೆ ಕೆ ಎಸ್ ಎಂದು ಬರೆದಿದ್ದ ಉಂಗುರ ತೋರಿಸಿ ಕೆಲ ಫೋಟೋಸ್ ತರಿಸಿದ್ರು. ಇತ್ತ ಎಲ್ಲವನ್ನೂ ಚಾರು ಖುದ್ದಾಗಿ ನಿಂತು ಮಾಡಿಸ್ತಿದ್ಲು. ಅವಳ ಮೇಲೆ ಬೀಬಿ ಕಣ್ಣು ಸುತ್ತುತ್ತಿತ್ತು. ಕೆಲ ಪೂಜೆಯ ವಿಧಿವಿಧಾನ ಮುಗಿಸುತ್ತಾ ಉಂಗುರ ಬದಲಿಸುವ ಸಮಯ ಸಮೀಪಿಸಿತು. ಚಾರು ತನ್ನ ಕೈಯಾರೆ ಎಸ್ ಅಕ್ಷರದ ಉಂಗುರ ಸಾನ್ವಿಗೆ, ಕೆ ಅಕ್ಷರದ ಉಂಗುರ ಕಾಳಿಗೆ ಕೊಟ್ಟು ತೊಡಿಸಲು ಹೇಳಿದ್ಲು. ಇಬ್ಬರು ಉಂಗುರ ಬದಲಿಸಿಕೊಂಡ್ರು. ಅವರ ಮೇಲೆ ಅಕ್ಷತೆ ಹಾಕಿ ಖುಷಿ ಪಟ್ಟರು ಎಲ್ಲರೂ. ಹಿರಿಯರ ಆಶೀರ್ವಾದ ಪಡೆದ್ರು. ಚಾರುಗಾಗಿ ಅಜ್ಜ ಅಜ್ಜಿ ಒಂದು ಮಾತಾಡದೆ ಆಶೀರ್ವಾದ ಮಾಡಿದ್ರು. ನಂತರ ಫೋಟೋ ಶೂಟ್ ಶುರುವಾಯಿತು. ಎಲ್ಲರೂ ಫೋಟೋ ತರಿಸ್ಕೊಂಡ್ರು. ಲಕ್ಕಿ, ಚಾರು, ಆಕಾಶ್, ದಿಯಾ, ಶೈಲಜಾ, ಅಜ್ಜಿ, ಅಜ್ಜ, ಉಜ್ವಲ ಮತ್ತವಳ ಗಂಡ ಸೇರಿ ಒಂದು ಫ್ಯಾಮಿಲಿ ಫೋಟೋ ತರಿಸ್ಕೊಂಡ್ರು. ನಂತರ ಚೆಲುವಿ, ಬಸ್ಯ ಕೂಡ ಆ ಫೋಟೋಗೆ ಸೇರ್ಕೊಂಡ್ರು. ಜೋಡಿ ಜೋಡಿ ಫೋಟೋ ತೆಗೆಸಿಕೊಳ್ಳಲು ಶುರು ಮಾಡಿದ್ರು. ಆಕಾಶ್ ದಿಯಾ ಮಧ್ಯದಲ್ಲಿ ಅಂತರವಿರಬೇಕೋ ಬೇಡವೋ ಎಂದಾಲೋಚಿಸುತ್ತಾ ದಿಯಾ ಫೋಟೋಗೆ ಪೋಸ್ ನೀಡ್ತಿದ್ಲು. ಸಾರಿ ಅಸುರ ಎಂದು ಕೇಳ್ಕೊಳ್ತಾ ಚಾರು ಅದನ್ನ ನಿರಾಕರಿಸುತ್ತಾ ಬೀಬಿ ಪೋಸ್ ನೀಡಿದ್ರು. ಇತ್ತ ನಿಶ್ಚಿತಾರ್ಥ ದಿವಸವೇ ಕಾಳಿ ಸಾನ್ವಿ ಹೊಸ ಪ್ಲಾನ್ ಮಾಡಲು ಶುರು ಮಾಡಿದ್ರು. ಮದ್ವೆಗೆ ಇನ್ನ ಒಂದು ತಿಂಗಳಿದೆ ಮಿಸ್ಟರ್ ಒರಟ ಎಂದು ಸಾನ್ವಿ. ಗೊತ್ತಿದೆ ಮನೆಹಾಳಿ, ಅದಕ್ಕೆ ಡೀಪ್ ಸ್ಕೆಚ್ ಹಾಕಬೇಕು ಎಂದು ಕಾಳಿ ಫೋಟೋಗೆ ಪೋಸ್ ಕೊಡ್ತಾ ಏನೋ ಸ್ಕೀಮ್ ಹಾಕಿದ್ರೆ ಅಲ್ಲೂ ತನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಲೈವ್ ಬಂದಿದ್ಲು Ujwala. So next plan operation Kaveri ಅಂತೀಯಾ ಎಂದು ಸಾನ್ವಿ ನಕ್ಕರೆ, ಹೌದು ಮನೆಹಾಳಿ, ಇದು ನೀನೇ ಮಾಡಬೇಕು ಎಂದ. ನೋಡ್ತಾ ಇರು, ನಾನು ನಿನ್ನ ಹಾಗೆ ಲಾಸ್ಟ್ ಮಿನಿಟ್ ಚೇಂಜ್ ಆಗದೆ ಹೇಗೆ ಈ ಸಲ ಚಾರುನ ಯಮಲೋಕಕ್ಕೆ ಕಳಿಸ್ತೀನಿ ಅಂತ ಎಂದರೆ, ಪಾಪ ಕಣೆ ಅವಳು ಯಮಲೋಕ ಅಲ್ಲ ಸ್ವರ್ಗಕ್ಕೆ ಹೋಗ್ತಾಳೆ ಎಂದು ಕಾಳಿ ಅಲ್ಲಿ ಕೂಡ ಚಾರು ಪರ ಬ್ಯಾಟಿಂಗ್ ಮಾಡಿ ನಕ್ಕ. ಮುಂದೆ ನೋಡೋಣ ನೆಕ್ಸ್ಟ್ ಸಂಚಿಕೆ ಮನೆಹಾಳಿ ಓಟ ಸರಿ ಏನು ಪ್ಲ್ಯಾನ್ ಮಾಡ್ತಾರೆ ಅಂತ. ಕತೆ ಬಗ್ಗೆ, ಸಂಚಿಕೆ ಬಗ್ಗೆ, ಪಾತ್ರಗಳ ಬಗ್ಗೆ ಹೇಳೋದು ಮರಿಬೇಡಿ. ಮತ್ತೆ ಸಿಗುವ. Thank you. Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.